ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸ, ಭಾರತ ಇತಿಹಾಸ ಮತ್ತು ಸಂಸ್ಕೃತಿ, ಇದರಲ್ಲಿ ಯಾವ ರೀತಿ ಓದ್ತಾ ಹೋಗಬೇಕು, ಯಾವುದನ್ನು ಓದ್ತಾ ಹೋಗಬೇಕು, ಯಾವುದು ಮುಖ್ಯವಾದಂತಹ ಪ್ರಶ್ನೆಗಳು ಎಂಬುದೆಲ್ಲವೂ ಕೂಡ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ಕೂಡ ನಾವು ನೋಡಿಕೊಂಡಿದ್ದೇವೆ. ಅಂದರೆ ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನಷ್ಟೇ ಅಭ್ಯಾಸವನ್ನು ಮಾಡಿದ್ದೇವೆ. ಇವತ್ತಿನಿಂದ ನಾವು ಆ ಒಂದು ಪ್ರತಿಯೊಂದು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಸಂಪೂರ್ಣವಾಗಿ ತಿಳಿತಾ ತಿಳಿತಾ ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ಇದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ನಾನು ನಿಮಗೆ ತಿಳಿಸಿದ್ದೆ. ಅದನ್ನು ನಾನೇನು ಹೇಳಿದೆ ನಿಮ್ಮಲ್ಲಿ, ಅದನ್ನು ನೀವು ಬಾಯ್ಪಾಠ ಮಾಡಿ ಆದರೂ ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ ಅಂತ. ಈ ಪಾಯಿಂಟ್ಸನ್ನು ಸರಿಯಾಗಿ ಕಲಿತ ನಂತರ ನಿಮಗೆ ಅದರೊಳಗೆ ಏನು ವಿಚಾರ ಇದೆ, ಆ ಪಾಯಿಂಟ್ಸಲ್ಲಿ ಏನು ವಿಷಯ ತಿಳಿಸ್ತದೆ ಎನ್ನುವಂಥದ್ದು ನಿಮಗೆ ಅರ್ಥ ಆಗಬೇಕಲ್ವ? ಸಮಯ ಇದ್ದಾಗ ನಾವು ಕೆಲವೊಂದು ಪಾಠಗಳ ವಿವರಣೆಯನ್ನು ತಿಳ್ಕೊಳ್ಳುವ. ನಿಮಗೆ ಪರೀಕ್ಷೆಗಳು ಯಾವುದು ಆರಂಭದಲ್ಲಿದೆ ಎನ್ನುವಂಥದ್ದನ್ನು ನನಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ನಾನು ಅದೇ ರೀತಿಯಲ್ಲಿ ಬರುವಂತಹ ಮುಂದಿನ ಪರೀಕ್ಷೆಗೆ ಬರುವಂತಹ ವಿಷಯಗಳ ಕೆಲವೊಂದು ವಿಚಾರಗಳನ್ನು ನಿಮಗೆ ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಪ್ರಥಮ BA ವಿದ್ಯಾರ್ಥಿಗಳು, ದ್ವಿತೀಯ BA ವಿದ್ಯಾರ್ಥಿಗಳು, ಹಾಗೆಯೇ ತೃತೀಯ BA ವಿದ್ಯಾರ್ಥಿಗಳು ನಾಳಿನ ದಿನಗಳಲ್ಲಿ ಅಥವಾ ನಾಳೆ ನಾಡಿದ್ದು ಈ ರೀತಿಯ ದಿನಗಳಲ್ಲಿ ಯಾವ ಪರೀಕ್ಷೆ ಇದೆ ಎನ್ನುವಂಥದ್ದನ್ನು ನನಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಸಾಧ್ಯ ಆದಷ್ಟು ನಿಮಗೆ ವಿವರಿಸ್ತೇನೆ. ಅದನ್ನು ಯಾವ ರೀತಿ ಓದ್ಕೊಳ್ಬೇಕು, ಯಾವ ರೀತಿ ಅದನ್ನು ನೀವು ಅರ್ಥ ಮಾಡಿಕೊಂಡು ಯಾವ ರೀತಿ ಓದ್ಕೊಳ್ಬೇಕು ಎಂಬುದನ್ನು ನಾನು ನಿಮಗೆ ಅದರಲ್ಲಿ ತಿಳಿಸ್ತಾ ಹೋಗ್ತೇನೆ. ಇವಾಗ ನಾನು ತಗೊಂಡಿರುವಂಥ ವಿಷಯ ಇತಿಹಾಸ. ಆರಂಭದಲ್ಲಿ ಮೊದಲಿಗೆ ಹೆಚ್ಚಾಗಿ ಕನ್ನಡ ಪರೀಕ್ಷೆ ಆದ ನಂತರ ಇಂಗ್ಲೀಷ್ ಪರೀಕ್ಷೆ, ಇಂಗ್ಲೀಷ್ ನಂತರ ಇತಿಹಾಸ ಇರ್ತದೆ. ಕೆಲವೊಮ್ಮೆ ಬದಲಾವಣೆಗಳನ್ನು ಮಾಡ್ತಾರೆ. ಆದ್ದರಿಂದ ನಾನು ಇತಿಹಾಸವನ್ನು ತಗೊಂಡಿದ್ದೇನೆ. ಈಗಾಗಲೇ ಇಂಗ್ಲೀಷ್ ಪರೀಕ್ಷೆಗಳೆಲ್ಲ ಆಗಿದೆ ಎನ್ನುವಂಥದ್ದು ನನ್ನ ಒಂದು ಅನಿಸಿಕೆ ಅಷ್ಟೆ. ಒಂದು ವೇಳೆ ನಿಮಗೆ ಇನ್ನೂ ಇಂಗ್ಲೀಷ್ ಪರೀಕ್ಷೆಗಳಾಗಲಿಲ್ಲ, ಇನ್ನೂ ಬರುವ ದಿನಗಳಲ್ಲಿದೆ ಅಂತ ಹೇಳಿದರೆ ಒಮ್ಮೆ ತಿಳಿಸಿಕೊಡಿ. ಕೆಲವೊಂದನ್ನು ಪ್ರತ್ಯೇಕವಾಗಿ ಕೆಲವೊಂದನ್ನು ವಿವರಿಸ್ತೇನೆ, ಕೆಲವೊಂದು ಪದ್ಯಗಳನ್ನು. ಇಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಬರಿಬೇಕು. ನೀವು ಯಾವುದೇ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾದ್ರೆ ಒಂದು ಕಾಲು ಪುಟದಷ್ಟು ಪರಿಚಯವನ್ನು ಬರೀಬೇಕು. ಪರಿಚಯ ಅಂದರೆ ಏನು? ಪರಿಚಯ ಅಂದರೆ ಪೀಠಿಕೆ. ನೋಡಿ, ಅವರು ಪಾಠದಲ್ಲಿ ನೋಡಿ ಅವರು ವಿವರಿಸುವಾಗ ಒಂದಿಷ್ಟು ಭಾಗದಷ್ಟು ಪೀಠಿಕೆಯನ್ನು ಕೊಟ್ಟಿದ್ದಾರೆ. ಅವರಲ್ಲಿ ನೇರವಾಗಿ ಪೀಠಿಕೆ ಅಂತಾನೆ ಕೊಟ್ಟಿದ್ದಾರೆ. ನಾವು ಆ ಪೀಠಿಕೆ ಅಂತ ಬರಿಬೇಕು ಅಂತ ಇಲ್ಲ, ಕಾಲು ಭಾಗದಷ್ಟು ಸ್ವಲ್ಪ ವಿವರಿಸಿ. ಈಗ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಪದೇ ಪದೇ ಕೇಳುವಂತಹ ಪ್ರಶ್ನೆ ಕೂಡ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಇಲ್ಲಿ ನಾವು ಸ್ವಲ್ಪ ಪರಿಚಯವನ್ನು ಮಾಡಬೇಕು. ಹೇಗೆ ಪರಿಚಯವನ್ನು ಮಾಡ್ತೀರಿ?
ಇತಿಹಾಸ ಎನ್ನುವಂಥದ್ದು ಈಗಿನ ಕಾಲದಿಂದ ಬಂದಂಥದ್ದಲ್ಲ, ಎಷ್ಟೋ ವರ್ಷದ ಹಿಂದಿನಿಂದಲೇ ಅದು ಎಲ್ಲ ವಿಚಾರಗಳನ್ನು ಅರಿತುಕೊಂಡು ನಾವು ಈಗ ಬರ್ತಾ ಇದ್ದೇವಲ್ಲ, ಅದನ್ನು ನಾವು ಇತಿಹಾಸ ಅಂತ ಹೇಳುವಂಥದ್ದು. ಇತಿಹಾಸವು ಇಂದಿನ ಮತ್ತು ಮುಂದಿನ ಜನಾಂಗಕ್ಕೆ ಹಲವಾರು ಪಾಠಗಳನ್ನು ಕಲಿಸಿಕೊಡ್ತದೆ. ನಮಗೆ ಗತಕಾಲದಲ್ಲಿ ಆಗಿ ಹೋದಂತಹ ಎಲ್ಲ ಘಟನೆಗಳ ಬಗ್ಗೆ ನೆನಪಿಸಿಕೊಡ್ತದೆ ಮತ್ತು ಯಾವ ರೀತಿ ಅದು ಆಡಳಿತವನ್ನು ಮಾಡ್ತಾಯಿದ್ರು, ಯಾವ ರೀತಿ ಜೀವನವನ್ನು ಮಾಡ್ತಾಯಿದ್ರು, ಆಗಿನ ಕಾಲದ ಒಂದು ಪರಿಸ್ಥಿತಿ ಯಾವ ರೀತಿ ಇತ್ತು, ಆಗಿನ ಕಾಲದ ಒಂದು ವೈಭವ ವರ್ಣನೆ ಯಾವ ರೀತಿ ಇತ್ತು, ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ ಎಲ್ಲದರ ಬಗ್ಗೆ ಕೂಡ ನಮಗೆ ತಿಳಿಸುವಂತಹ ಒಂದು ವಿಚಾರವೇ ಇತಿಹಾಸ ಅಂತ ಒಂದು ಸ್ವಲ್ಪ ಒಂದು ಪರಿಚಯವನ್ನು ಮಾಡಿ ನಿಮಗೆ ಯಾವ ರೀತಿ ವಿವರಿಸಲಿಕ್ಕೆ ಸಾಧ್ಯ ಅದೇ ರೀತಿಯಲ್ಲಿ ಬರೀರಿ. ಅಷ್ಟು ಬರೆದ ನಂತರ ಒಂದು ಲೈನ್ ಬಿಟ್ಟು ನಂತರ ಬರೀರಿ. ಇತಿಹಾಸದ ಅರ್ಥ ಬರೀಬೇಕು ನೀವು. ಇತಿಹಾಸ ಅಂದರೆ ಏನು? ಇತಿಹಾಸ ಅಂದರೆ ಗತಕಾಲದ ವಿಚಾರಗಳನ್ನು ತಿಳಿಯುವಂಥದ್ದು, ಗತಕಾಲದ ವಿಚಾರಗಳನ್ನು ಅಧ್ಯಯನ ಮಾಡುವಂಥದ್ದೇ ಇತಿಹಾಸದ ಅಧ್ಯಯನ ಅಂತ ನೀವು ಬರೀಬೇಕು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಈಗ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಎನ್ನುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೀವು ನೋಡಲಿಕ್ಕೆ ಹೋದರೆ ಅದರಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು 10 ಅಂಕಕ್ಕೆ ಹೆಚ್ಚಾಗಿ ಬಂದಿರುವಂತಹ ಒಂದು ಪ್ರಶ್ನೆ. ಅದನ್ನು 15 ಅಂಕಕ್ಕೂ ಕೂಡ ಕೇಳ್ಬೋದು, 5 ಅಂಕಕ್ಕೂ ಕೂಡ ಕೇಳ್ಬೋದು. ಆದ್ದರಿಂದ ಇದನ್ನು ನೀವು ಓದ್ಕೊಳ್ಳೇಬೇಕು, ಅರ್ಥ ಮಾಡಿಕೊಂಡು ಯಾವ ರೀತಿ ಓದ್ಕೊಳ್ಳುವಂಥದ್ದು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಏನು? ಯಾಕೆ ನಾವು ಇತಿಹಾಸವನ್ನು ಕಲಿಬೇಕು? ಯಾಕೆ ಸ್ನೇಹಿತರೆ, ನಮಗೆ ಅಧ್ಯಯನದ ನಮಗೆ ಏನು ಅದು ನಮಗೆ ಸಿಗ್ತದೆ, ಏನು ಸಿಗ್ತದೆ ಅಂತ ಹೇಳಿದರೆ, ನಮಗೆ ಈ ಜಗತ್ತಿನ ಒಂದು ಕಾನೂನಿನ ಅರಿವು, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಹೊರಗೆ ಬಿಚ್ಚಿಡುತ್ತದೆ ಎನ್ನುವಂಥದ್ದು ಮೊದಲನೇ ಪಾಯಿಂಟ್ಸಲ್ಲಿ ಬರೀಬೇಕು. ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಹೊರಗೆ ಬಿಚ್ಚಿಡುತ್ತದೆ ಅಂದರೆ ನಮಗೆ ನಮ್ಮ ಈ ಜಗತ್ತಿನಲ್ಲಿ ಯಾವ ರೀತಿ ಕಾನೂನು ಇದೆ, ಯಾವ ರೀತಿ ಕಾನೂನು ಇತ್ತು, ಯಾವ ರೀತಿ ಕಾನೂನನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ ಎನ್ನುವ ಎಲ್ಲ ವಿಚಾರಗಳನ್ನು, ಸಂಪೂರ್ಣವಾಗಿ ಕಾನೂನಿನ ವಿಚಾರವನ್ನು, ನಮ್ಮ ಜಗತ್ತಿನ ಕಾನೂನಿನ ಅರಿವನ್ನು ನಮಗೆ ತಿಳಿಸ್ಕೊಡ್ತದೆ, ನಮಗೆ ಅದು ಹೊರಕ್ಕೆ ಬಿಚ್ಚಿಡ್ತದೆ ಎನ್ನುವಂಥ ವಿಚಾರ. ಅದರಿಂದ ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ನಮಗೆ ಬಿಚ್ಚಿಡುತ್ತದೆ ಎನ್ನುವುದು ಒಂದನೇ ಪಾಯಿಂಟ್ಸಲ್ಲಿ ಬರೆಯಿರಿ. ಎರಡನೆಯದಾಗಿ, ಅದು ಮಾನವ ಇತಿಹಾಸದ ತತ್ವಗಳನ್ನು ಪೂರ್ವವಾಗಿ ನಿರ್ಣಯಿಸ್ತದೆ. ಈಗ ನಮ್ಮ ಒಂದು ಇತಿಹಾಸವನ್ನು ಅದೇನು ಮಾಡ್ತದೆ, ಪೂರ್ವ ಮೊದಲೇ ಅದು ಒಂದು ನಿರ್ಣಯ ಮಾಡಿ ಇಟ್ಟಿರ್ತದೆ, ಈ ರೀತಿಯಾಗಿ ಆಗಬೇಕು, ಇದು ಮುಂದೆಗೆ ಈ ರೀತಿಯಾಗಿ ಹೋಗಬೇಕು ಎನ್ನುವಂಥ ವಿಚಾರವನ್ನು ಮಾನವನ ಇತಿಹಾಸ, ನಮ್ಮ ಇತಿಹಾಸ ಇದೆಯಲ್ಲ, ನಮ್ಮ ಪೂರ್ವಜನರು, ಅಜ್ಜನ ಅಜ್ಜನ ಅಜ್ಜನಮ್ಮ ಅಜ್ಜನ ಅಮ್ಮನ ಅಮ್ಮ, ಅಮ್ಮನಮ್ಮ, ಈ ರೀತಿಯಾಗಿ ನಮ್ಮ ಪೂರ್ವಜನರ ಒಂದು ಪೂರ್ಣ ನಿರ್ಣಯಿಸಲಿಕ್ಕೆ ಅದು ಅವಶ್ಯಕ. ಇತಿಹಾಸ ಏನು ಮಾಡ್ತದೆ? ಮಾನವನ ಇತಿಹಾಸದ ತತ್ವಗಳನ್ನು ಪೂರ್ವವಾಗಿ ನಿರ್ಣಯವನ್ನು ಮಾಡಿಕೊಡ್ತದೆ. ಇನ್ನು ಜಗತ್ತಿನ ವಿಶ್ವದೊಂದಿಗೆ ಮಾನವ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸ್ತದೆ. ನಮಗೆ ಮಾನವನಿಗೆ ನಮ್ಮ ಒಂದು ಮಾತುಕತೆ ಅದನ್ನು ಅರ್ಥ ಮಾಡಿಸ್ತದೆ. ಇತಿಹಾಸದ ಸಂವಾದ ಇದೆಯಲ್ಲ, ನಾವು ಎಷ್ಟೋ ಜನರು ಇತಿಹಾಸದ ಬಗ್ಗೆ ಮಾತನಾಡ್ತೇವೆ. ಹಿಂದಿನ ಕಾಲದಲ್ಲಿ ಅದಿತ್ತು, ಆ ರಾಜರಿದ್ದರು, ಈ ರಾಜರಿದ್ದರು, ಅಲ್ಲಿ ಆ ದೇವಾಲಯ ಇತ್ತು ಎನ್ನುವಂತಹ ಒಂದು ಸಂವಾದ ಇದೆಯಲ್ಲ. ಸಂವಾದ ಅಂದರೆ ಏನು? ಮಾತುಕತೆ. ಅದು ಜಗತ್ತಿನ ಒಂದು ವಿಶ್ವಾಸದೊಂದಿಗೆ ನಮ್ಮ ಒಂದು ಸಂವಾದವನ್ನು ಅರ್ಥ ಮಾಡಿಸುವಂತಹ ಶಕ್ತಿ ಯಾವುದಕ್ಕಿದೆ? ಇತಿಹಾಸದ ಅಧ್ಯಯನಕ್ಕೆ ಇದೆ. ಆದ್ದರಿಂದ ಜಗತ್ತಿನ ವಿಶ್ವಾಸದೊಂದಿಗೆ ಮಾನವ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸ್ತದೆ. ನಾಲ್ಕನೆಯ ಪಾಯಿಂಟಲ್ಲಿ ಓದುಗರಿಗೆ ವೈಚಾರಿಕ ತೃಪ್ತಿಯನ್ನು ನೀಡ್ತದೆ. ಈಗ ನಾವು ಓದ್ತೇವೆ, ಇತಿಹಾಸದ ಒಬ್ಬ ರಾಜಮನೆತನದ ಒಂದು ಕಥೆಯನ್ನು ಓದ್ತೇವೆ. ನಾವು ಕಥೆಯನ್ನು ಓದಿ ಓದಿ ಆ ಕಥೆಯಲ್ಲಿ ಸಂಪೂರ್ಣವಾಗಿ ನಾವು ಕೂಡ ಆ ಒಂದು ಕಥೆಯಲ್ಲೇ ಮುಳುಗಿ ಹೋಗ್ತೇವೆ. ಅದು ನಮಗೇನು ಕೊಡ್ತದೆ? ತೃಪ್ತಿ ಕೊಡ್ತದೆ. ಓದುಗನಿಗೆ ವೈಚಾರಿಕ ತೃಪ್ತಿಯನ್ನು ಕೊಡ್ತದೆ. ಐದನೇ ಪಾಯಿಂಟ್, ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡುತ್ತದೆ. ಈಗಿನ ಒಂದು ಕಾಲದ ಬಗ್ಗೆ ನಮಗೆ ತಿಳುವಳಿಕೆಯನ್ನು ನೀಡ್ತಾ ಹೋಗ್ತದೆ. ಯಾಕಂದರೆ ನಾವು ಇತಿಹಾಸದ ಬಗ್ಗೆ ಓದ್ತಾ ಇದ್ದೇವೆ ಅಂತಾದರೆ ಒಬ್ಬ ರಾಜ ಯಾವ ರೀತಿ ಆಡಳಿತವನ್ನು ಮಾಡ್ತಾ ಹೋಗ್ತಾ ಇದ್ದ, ಪ್ರಜೆಗಳಿಗೆ ಯಾವ ರೀತಿ ಅವನು ಅವಕಾಶವನ್ನು ಕೊಡ್ತಾ ಇದ್ದ, ಇದೆಲ್ಲ ಬಗ್ಗೆ ತಿಳಿದು ನಾವು ಏನು ಮಾಡ್ತೇವೆ, ಈಗಿನ ಒಂದು ಕಾಲದ ಬಗ್ಗೆ ತಿಳುವಳಿಕೆ ನಮಗೆ ಬರ್ತದೆ. ಹಾಗೆ ಮಾಡಬಾರ್ದಿತ್ತು, ಹಾಗೆ ಮಾಡಿದ ಕಾರಣ ಆ ರೀತಿ ಆಗಿರ್ಬೋದು, ಆದ್ದರಿಂದ ನಾವು ಎಚ್ಚೆತ್ತುಕೊಳ್ಬೇಕಲ್ವ, ಅದನ್ನು ಯೋಚನೆ ಮಾಡಿಕೊಂಡು ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆ ಅನ್ನೋದು ಕೊಡ್ತದೆ. ಇನ್ನು ಆರನೇ ಪಾಯಿಂಟ್ಸಲ್ಲಿ ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಯನ್ನು ಒದಗಿಸ್ತದೆ. ನಮಗೆ ಹಿಂದಿನ ಕಾಲದಲ್ಲಿ ಆಗಿ ಹೋಗಿದ್ದಂಥ ಘಟನೆಯೆಲ್ಲ ಇತಿಹಾಸವಾಗಿ ಬಂತು. ನಾವು ಈ ಪ್ರಸ್ತುತ ಸಮಾಜದಲ್ಲಿ ಅದನ್ನು ನಾವು ಅನುಸರಿಸ್ತೇವೆ, ಕೆಲವೊಂದನ್ನು ಬಿಟ್ಟು ಬಿಟ್ಟಿದ್ದೇವೆ ಅಲ್ವಾ. ಈ ಒಂದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ಅದು ನಮಗೇನು ಮಾಡ್ತದೆ? ಭವಿಷ್ಯ, ನಮ್ಮ ಭವಿಷ್ಯ, ಫ್ಯೂಚರ್ ಇದೆಯಲ್ಲ, ನಮ್ಮ ಭವಿಷ್ಯದ ಬಗ್ಗೆ ನಮಗೆ ಒಂದು ಸಲಹೆಯನ್ನು ಕೊಡ್ತದೆ, ಸಲಹೆಯನ್ನು ಒದಗಿಸಬಹುದೆಂದು ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಯನ್ನು ಕೊಡ್ತದೆ. ಇನ್ನು ಅನುಭವವನ್ನು ಹೆಚ್ಚಿಸುತ್ತದೆ. ನಾವು ಇತಿಹಾಸದ ಬಗ್ಗೆ, ರಾಜರ ಬಗ್ಗೆ, ಹಿಂದಿನ ಕಾಲದ ದೇವಾಲಯದ ಬಗ್ಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ನಮ್ಮ ಅನುಭವವೆಲ್ಲ ಹೆಚ್ಚಾಗ್ತಾ ಹೋಗ್ತದೆ. 8, ಮನುಷ್ಯರು ಮತ್ತು ಸಮಾಜದ ಭವಿಷ್ಯದ ಬಗ್ಗೆ ಜನರು ಹೇಗೆ ಸ್ಪಂದಿಸುತ್ತಾರೆ. ನಮಗೆ ಅದು ಮನುಷ್ಯ, ನಾವು ಮನುಷ್ಯರು ಮತ್ತು ಸಮಾಜದ ಭವಿಷ್ಯದ ಬಗ್ಗೆ ನಾವು ಯಾವ ರೀತಿ ಸ್ಪಂದನೆ ಕೊಡ್ತೇವೆ, ಯಾವ ರೀತಿ ನಾವು ಒಂದು ರಿಯಾಕ್ಷನ್ ಕೊಡ್ತೇವೆ ಎನ್ನುವಂಥದ್ದನ್ನು ಅದು ತಿಳಿಸಿಕೊಡ್ತದೆ. ಯಾವುದು? ಇತಿಹಾಸದ ಅಧ್ಯಯನ.
10ನೇ ಪಾಯಿಂಟ್ಸ್, ಒಬ್ಬ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಬುದ್ಧಿವಂತಿಕೆ, ನಾವು ಇತಿಹಾಸದ ಬಗ್ಗೆ ಓದ್ತಾ ಓದ್ತಾ ಹೋದಂತೆ, ಅಂದರೆ ಹಿಂದಿನ ಕಾಲದ ಕತೆ, ರಾಜರ ಕತೆ, ದೇವಾಲಯದ ಕತೆ, ಇನ್ನು ಇನ್ನಿತರ ವಿಚಾರಗಳನ್ನು ಓದ್ತಾ ಓದ್ತಾ ನಮಗೇನು ಕೊಡ್ತದೆ ಅದು? ನಮ್ಮ ಬುದ್ಧಿವಂತಿಕೆ ಹೆಚ್ಚಾಗ್ತದೆ, ನಮ್ಮ ಚಿಂತನೆ, ನಾವು ಯೋಚನೆ ಮಾಡಲಿಕ್ಕೆ ಆರಂಭ ಮಾಡ್ತೇವೆ, ನಮ್ಮ ಚಿಂತನಾ ಶಕ್ತಿ ಹೆಚ್ಚಾಗ್ತದೆ, ವಿವೇಚನಾಶೀಲತೆಯ ಶಕ್ತಿ ಹೆಚ್ಚಾಗ್ತದೆ, ನಮ್ಮ ಒಂದು ವಿವೇಚನೆ ಮಾಡುವಂಥ ನಾವು ಒಂದು ವಿವೇಚಿಸಲಿಕ್ಕೆ ಆರಂಭ ಮಾಡ್ತೇವೆ. ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯಲು ಸಹಾಯ ಮಾಡ್ತದೆ. ನಮಗೆ ಒಂದು ಸತ್ಯ ಗೊತ್ತಾಗಲಿಕ್ಕೆ ಸಹಾಯ ಮಾಡ್ತದೆ. ಅಂದರೆ ನಾವು ಅಂದ್ಕೊಂಡಿರ್ತೇವೆ, ಒಬ್ಬ ರಾಜ ಈ ಒಂದು ಪದ್ಧತಿಯನ್ನು ಆರಂಭ ಮಾಡಿದ್ದಾನೆ, ಇದನ್ನೇ ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ ಎನ್ನುವಂಥದ್ದು ನಮಗೆ ಗೊತ್ತಿರೋದಿಲ್ಲ. ನಂತರ ನಾವು ಈ ಒಂದು ಇತಿಹಾಸವನ್ನು ಓದಿ ಓದಿ ನಮಗೇನು ಗೊತ್ತಾಗ್ತದೆ, ಈ ರಾಜನ ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಜಯನಗರ ರಾಜರು ವೈಭವದಿಂದ ರಾಜ್ಯಭಾರ ಮಾಡ್ತಾಯಿದ್ರು ಎನ್ನುವಂಥ ಎಲ್ಲ ಸತ್ಯ ಗೊತ್ತಾಗಬೇಕು ಅಂತಾದರೆ ನಾವು ಇತಿಹಾಸದ ಅಧ್ಯಯನವನ್ನು ಮಾಡಬೇಕು. ಗತಕಾಲದ ಚರಿತ್ರೆಯನ್ನು ರಚಿಸಲು ಸಹಾಯ ಮಾಡ್ತದೆ. ಎಷ್ಟೋ ಜನರು ಹಿಂದಿನ ಕಾಲದಲ್ಲಿ ಆಗಿ ಹೋದಂತಹ ಘಟನೆಗಳನ್ನು ಕತೆ ಬರೀತಾರೆ, ಕಾದಂಬರಿಗಳನ್ನು ಮಾಡ್ತಾರೆ, ಅದನ್ನು ನಾಟಕಗಳನ್ನು ಮಾಡ್ತಾರೆ, ಸಿನಿಮಾಗಳನ್ನೆಲ್ಲ ಮಾಡ್ತಾರಲ್ವ. ಅದೆಲ್ಲ ಮಾಡಲಿಕ್ಕೆ ಇತಿಹಾಸದ ಅಧ್ಯಯನ ನಮಗೆ ಸಹಾಯವನ್ನು ಮಾಡ್ತದೆ. ಇನ್ನು 13ನೇದು, ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಲು ಸಹಾಯವನ್ನು ಮಾಡ್ತದೆ. ಇಷ್ಟೆಲ್ಲ ಆದ ನಂತರ ಇತಿಹಾಸದ ಅಧ್ಯಯನವು ನಮಗೆ ಏನು ಕೊಡ್ತದೆ ಅಂದರೆ ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ. ನಮಗೀಗ ಗೊತ್ತಾಗಿದೆ, ಇತಿಹಾಸ ಎಲ್ಲ ಓದ್ತೇವೆ, ರಾಜಮನೆತನ ಯಾವ ರೀತಿ ಇತ್ತು, ಗತಕಾಲದಲ್ಲಿ ಆ ಕಾಲದಲ್ಲಿ ಯಾವ ರೀತಿ ಕಷ್ಟದ ಜೀವನ ಇತ್ತು, ಯಾವ ರೀತಿ ಜೀವನ ಮಾಡ್ತಾಯಿದ್ರು ಎಲ್ಲವನ್ನು ತಿಳ್ಕೊಂಡ ನಂತರ ನಾವೇನು ಮಾಡ್ತೇವೆ, ಹಾಂ, ಈ ರೀತಿ ತೀರ್ಮಾನ ತಗೊಳ್ಬೇಕು. ಡಿಸಿಷನ್ ತಗೊಳ್ಬೇಕಾದ್ರೆ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಅದು ನಮಗೆ ಸಹಾಯ ಮಾಡ್ತದೆ. ಈಗ ನಮಗೆ ಅರಿವಾಗಿದೆ ಅಲ್ವಾ, ಯಾವ ರೀತಿ ಜೀವನ ಮಾಡಿದರೆ ಯಾವ ರೀತಿ ಒಳ್ಳೆಯದಾಗ್ತದೆ, ಯಾವ ರೀತಿ ಕೃಷಿ ಕೆಲಸಗಳನ್ನು ಮಾಡಿದರೆ ಮುಂದೆ ಉತ್ತಮ ಬೆಳೆ ಸಿಗ್ತದೆ, ಏನದಕ್ಕೆ ಪರಿಹಾರವನ್ನು ಮಾಡಬೇಕು, ಎಲ್ಲವನ್ನು ನಾವು ಓದಿದಾಗ ನಮಗೆ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ನಮಗೆ ಅದು ಸಹಾಯವನ್ನು ಮಾಡ್ತದೆ. ಇವಿಷ್ಟು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ಬರುವಂತಹ ವಿಚಾರ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಏನು ಅಂತ ಹೇಳಿದರೆ, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ನಮಗೆ ತಿಳಿಸ್ತದೆ, ಮಾನವನ ಇತಿಹಾಸದ ತತ್ವಗಳನ್ನು ಪೂರ್ವವಾಗಿ ನಿರ್ಣಯಿಸ್ತದೆ, ಜಗತ್ತಿನ ವಿಶ್ವಾಸದೊಂದಿಗೆ ಮಾನವನ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸ್ತದೆ, ಓದುಗರಿಗೆ ವೈಚಾರಿಕ ತೃಪ್ತಿಯನ್ನು ಕೊಡ್ತದೆ, ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡುತ್ತದೆ, ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಯನ್ನು ಒದಗಿಸುತ್ತದೆ, ನಮ್ಮ ಅನುಭವವನ್ನು ಹೆಚ್ಚಿಸುತ್ತದೆ, ಮನುಷ್ಯ ಮತ್ತು ಸಮಾಜ ಭವಿಷ್ಯದ ಬಗ್ಗೆ ಜನರು ಹೇಗೆ ಸ್ಪಂದಿಸುತ್ತಾರೆ ಎಂಬುದು ತಿಳಿಸುತ್ತದೆ, ಒಬ್ಬ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸುತ್ತದೆ, ನಮ್ಮ ವಿವೇಚನಾಶೀಲ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಒಬ್ಬ ವ್ಯಕ್ತಿಯು ಸತ್ಯವನ್ನು ತಿಳಿದುಕೊಳ್ಳಿಕ್ಕೆ ಸಹಕಾರಿಯಾಗಿದೆ. ಒಂದು ಗತಕಾಲದ ಚರಿತ್ರೆಯನ್ನು ರಚಿಸಲು ಸಹಾಯ ಮಾಡ್ತದೆ. ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಸಹಾಯ ಮಾಡ್ತದೆ. ಇವಿಷ್ಟು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಾಗಿದೆ. ಮುಂದಿನ ಒಂದು ಪಾಠಗಳಲ್ಲಿ ನಾವು ಇತಿಹಾಸದ ವ್ಯಾಪ್ತಿಯ ಬಗ್ಗೆ ವಿವರಣೆಯನ್ನು ತಿಳಿತಾ ಹೋಗುವ, ಒಂದೊಂದಾಗಿಯೇ ನೋಡ್ತಾ ಹೋಗುವ, ಸಾಧ್ಯ ಆದಷ್ಟು ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.